ಆತ್ಮೀಯ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳೇ, P D O ಕಡ್ಡಾಯ kannada ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಗೊಂದಲಗಳಿದೆ. ಆ ಗೊಂದಲಗಳನ್ನು ನಿವಾರಿಸಲು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇತ್ತೀಚೆಗೆ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಥವಾ ತಲಾಟಿ ಪರೀಕ್ಷೆ ಬರೆದಿದ್ರೆ ಅಲ್ಲಿ ಬಹು ಆಯ್ಕೆ ಪ್ರಶ್ನೆಗಳು ಇತ್ತು ಕಡ್ಡಾಯ kannada, ಹೌದಾ? ಅದೇ ಥರ ಇರುತ್ತಾ ಅನ್ನೋದು ಒಂದು ಭಾಳಷ್ಟು ಜನರಿಗೆ ಒಂದು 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 ಪ್ರಶ್ನೆ ಇದೆ. ಆದರೆ ಆ ಥರ ಇರಲ್ಲ ಅಂತ ನೆನ್ಪಿಟ್ಕೊಳ್ಳಿ. ಆಮೇಲೆ ಸರ್, ನಾವು ವಿಲೇಜ್ ಅಕೌಂಟೆಂಟ್ಗೆ ನಾವು ಬರೆದಿದ್ವಿ, ಮತ್ತೆ ಬರಿಬೇಕಾ? ಎಸ್, ಬರಿಬೇಕು. ಫಸ್ಟ್ ತಿಳ್ಕೊಳ್ಳಿ, ಅದೇ ಬೇರೆ ಇದೇ ಬೇರೆ. ಅದು ಅದು ಕೆ ಇದು ಇದು K P S C. ಆಮೇಲೆ ನಾನು ಟೆಂತ್ವರೆಗೂ kannada ಮಾಧ್ಯಮದಲ್ಲಿ ಓದಿದ್ದೀನಿ, ಎಸ್, ಆದರೂ ಬರಿಬೇಕು. ಅರ್ಥ ಆಯ್ತಾ? ಸೊ ಹೀಗಾಗಿ ಎಚ್ ಕೆಗೆ ಇನ್ನು ಎರಡು ದಿನದಲ್ಲಿ exam ಇದೆ, ನಾನ್ ಎಚ್ ಕೆಗೆ ಇನ್ನೂ ಸ್ವಲ್ಪ ಸಮಯ ಇದೆ. ಕಡ್ಡಾಯ kannada ಪರೀಕ್ಷೆ ಭಾಳ ಹಗುರವಾಗಿ ತಗೋಬೇಡಿ, ಯಾಕಂದರೆ K P S C ಅವ್ರು ನಡೆಸ್ತಾ ಇದ್ದಾರೆ. ಅದು ಹೇಗಿರುತ್ತೆ ಏನು ಎಲ್ಲ ಎಲ್ಲವನ್ನ ನಾನು ಚರ್ಚೆ ಮಾಡ್ತೇನೆ. ಫಸ್ಟ್ ಕ್ವಶನ್ ನೋಡಿ, ಇಲ್ಲಿ ಫಸ್ಟ್ ಕ್ವಶನ್ ಏನಿದೆ, P D O ಕಡ್ಡಾಯ kannada ಪ್ರಶ್ನೆ ಪತ್ರಿಕೆ ಹೇಗಿರುತ್ತದೆ, ಬಹು ಆಯ್ಕೆನ ಅಥವಾ ಬರವಣಿಗೆ ಅಂತ ಕೇಳಿದಾನೆ. ಬರವಣಿಗೆ ಇರುತ್ತೆ ನೋಡಿ, ಡಿಸ್ಕ್ರಿಪ್ಟಿವ್ ಅಂತ ಕರಿತೀವಿ ನಾವು. ಐದು ಮಾರ್ಕ್ಸ್ ಕ್ವಶನು, ಹತ್ತು ಮಾರ್ಕ್ಸ್ದು, ಇಪ್ಪತ್ತೈದು ಮಾರ್ಕ್ಸ್ ಈ ಥರ ತೋರಿಸ್ತೀನಿ. ನಾನು ಕ್ವಶನ್ ಪೇಪರ್ ಕೂಡ ತೋರಿಸ್ತೀನಿ, don't worry. ಒಂದು ಮಾಡಲ್ ಕ್ವಶನ್ ಪೇಪರ್ ಇದೆ. ಓಕೆ, ಬಹು ಆಯ್ಕೆ ಇರುವುದಿಲ್ಲ, ಇಲ್ಲಿ ಬರಿಬೇಕು, ನೀವು ಬರಿಬೇಕು, ಗೊತ್ತಾಯ್ತಾ? ಒಂದು ಕ್ಲಿಯರ್. ನೆಕ್ಸ್ಟ್, ಸರಳವಾಗಿ score ಮಾಡೋದು ಹೇಗೆ? ನೀವು ಅನ್ಬೋದು ಇದು ನೂರ ಐವತ್ತು ಮಾರ್ಕ್ಸಿಗೆ ಇರುತ್ತೆ, ಇದು ಅರ್ಹತಾ ಪತ್ರಿಕೆ, ಐವತ್ತು ಮಾರ್ಕ್ಸ್ ತೊಗೊಂಡ್ರೆ ಆಗೋಯ್ತು, ಏ ಏನು ಬಿಡ್ರಿ ಆರಾಮ್ಸೆ ಮಾಡ್ಬೋದಲ್ಲ ಅನ್ಬೋದು. ಹಾಗೆಲ್ಲ ಕೆ ಪಿ ಎಸ್ ಸಿನ ಅಷ್ಟು ಹಗುರವಾಗಿ ತೊಗೋಬೇಡಿ. ಕ್ವಶನ್ ಪೇಪರ್ ನೋಡಿದಾಗ ಗೊತ್ತಾಗುತ್ತೆ ನಿಮಗೆ ಅಷ್ಟು ಸರಳ ಅಲ್ಲ ಅನ್ನೋದು. ನಿಮಗೆ ಗೊತ್ತಾ, ಯು ಪಿ ಎಸ್ ಸಿಯಲ್ಲಿ ಯು ಪಿ ಎಸ್ ಸಿ ಪ್ರಿಲಿಮ್ಸಲ್ಲಿ ಎರಡು ಪೇಪರ್ ಇರುತ್ತೆ. I A S ಪೂರ್ವ ಸಿದ್ಧತಾ ಪೇಪರ್ ಎರಡು ಇರುತ್ತೆ, ಒಂದು ಜಿ ಎಸ್ ಇರುತ್ತೆ, ಇನ್ನೊಂದು ಸಿ ಸ್ಯಾಟ್ ಅಂತ ಇರುತ್ತೆ. ಸಿ ಸ್ಯಾಟ್ ಅಂದರೆ ಅದು ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟ ಹಾಗೆ, ಮಾನಸಿಕ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟ ಹಾಗೆ. ಆದ್ರೆ ಅದು ಎಲಿಜಿಬಿಲಿಟಿ ಅರ್ಹತಾ ಪತ್ರಿಕೆ ಸೆವೆಂಟಿ ಫೈವ್ score ಮಾಡಿದ್ರೆ ಆಯಿತು, seventy six, seventy five, seventy six ಎರಡು ನೂರಕ್ಕೆ. ಅಯ್ಯ ಅದೇನು ಬಿಡು ಅರ್ಹತಾ ಪತ್ರಿಕೆ ಅಂತೇಳಿ ಭಾಳ ಜನ ನಿರ್ಲಕ್ಷ್ಯ ಮಾಡ್ತಾರೆ, ಆ ಪೇಪರೇ ಪಾಸ್ ಆಗಲ್ಲ, ನಾನು ಗ್ಯಾರಂಟಿ ಹೇಳ್ತೀನಿ. ಭಾಳ ಜನ ಅಲ್ಲೇ ಫೇಲ್ ಆಗ್ತಾರೆ. ಸೊ ಅರ್ಹತಾ ಪತ್ರಿಕೆ ಅಂತ ನೀವು ನಿರ್ಲಕ್ಷ್ಯ ಮಾಡಿದ್ರೆ ಭಾಳ ಸಮಸ್ಯೆ ಇದೆ, ಅದನ್ನು ನೀವು ಫಸ್ಟ್ ಗಮನದಲ್ಲಿ ಇಟ್ಕೋಬೇಕು. ನೆಕ್ಸ್ಟ್, ಸರಳವಾಗಿ score ಮಾಡೋದು ಹೇಗೆ, ಅದ್ರ ಬಗ್ಗೆನೂ ಕೂಡ ನಾನು ಮಾತನಾಡ್ತೇನೆ. ನೆಕ್ಸ್ಟ್, ಒಂದು ಮಾಡೆಲ್ ಪ್ರಶ್ನೆ ಪತ್ರಿಕೆ ನೋಡೋದಾದರೆ ಒಂದು ಮಾಡೆಲ್ ಪೇ ಪ್ರಶ್ನೆ ಪತ್ರಿಕೆ ನೋಡೋದಾದರೆ ಅದನ್ನು ಕೂಡ ನಿಮಗೆ ತೋರಿಸ್ತಾ ಹೋಗ್ತೇನೆ. ಓಕೆ, ಫಸ್ಟ್ ಒಂದೊಂದಾಗಿ ನೋಡ್ತಾ ಹೋಗೋಣ. ಮಾಡೆಲ್ ಕ್ವಶನ್ ಪೇಪರ್ ಹೋಗೋಕ್ಕಿಂತ ಮುಂಚೆ ಇಲ್ಲೇ ನಿಮಗೆ ಸಂಕ್ಷಿಪ್ತವಾಗಿ ಬರೆದು ತೋರಿಸಿದ್ದು ನೋಡಿ. ಫಸ್ಟು ಕಡ್ಡಾಯ kannada ಪರೀಕ್ಷೆ ತೊಂಬತ್ತು ನಿಮಿಷ ಇರುತ್ತೆ, ಅಂದರೆ ಒಂದೂವರೆ ಗಂಟೆ ಇರುತ್ತೆ ನೋಡಿ. ಒಂದೂವರೆ ಗಂಟೆ ಸಮಯದಲ್ಲಿ ನೀವು ಬರೀಬೇಕು. ಅಂಕಗಳು ಒಂದೂರ ಐವತ್ತು, ಒನ್ ಫಿಫ್ಟಿ, ಒಂದೂರ ಐವತ್ತು. ಸೊ ನೀವು ಒಂದೂರ ಐವತ್ತಕ್ಕೆ ಕನಿಷ್ಠ ಐವತ್ತು ಮಾರ್ಕ್ಸ್ ತಗೋಬೇಕು. ಐವತ್ತು ತೊಗೊಂಡಿಲ್ಲ ಅಂದರೆ ನೀವು ಮುಂದೆ ಪಿ ಡಿ ಒ ಆ ಆ ಮೇನ್ ಪೇಪರ್ ಏನಿದೆಲ್ಲ ಅದು ಯಾವುದು ಚೆಕ್ ಆಗಲ್ಲ, ನೀವು ಎಲಿಜಿಬಲ್ ಇಲ್ಲ ಅಂದರೆ ಮುಂದಿಂದು ಏನು ನಡೆಯಲ್ಲ. ಕ್ಲಿಯರ್ ಇದೆಯಾ? ಇಷ್ಟು ನೆನ್ಪಿಟ್ಕೊಂತೀರಾ? Yes, okay. ಹಾಗಾದ್ರೆ ಏನಿರುತ್ತೆ ಕಡ್ಡಾಯ kannada syllabus ಏನೇನಿದೆ ಅಂದರೆ, ಇಪ್ಪತ್ತೈದು ಮಾರ್ಕ್ಸಿಗೆ ಪ್ರಬಂಧ ಕೊಡ್ತಾನೆ, ಯಾವುದೋ ಒಂದು ಪ್ರಬಂಧ ಕೊಡ್ತಾನೆ. ಕ್ಲಿಯರ್ ಇದೆಯಾ? ಇಪ್ಪತ್ತೈದು ಮಾರ್ಕ್ಸಿಗೆ ಪ್ರಬಂಧ ಬರೀಬೇಕು. ನೆಕ್ಸ್ಟ್ ಗದ್ಯ ಭಾಗ ಇರುತ್ತೆ, ಏನೋ ಒಂದು ಗದ್ಯ ಭಾಗ ಕೊಟ್ಟಿರ್ತಾನೆ, ಅದಕ್ಕೆ ಸಂಬಂಧಪಟ್ಟ ಕ್ವಶನ್ ಕೊಡ್ತಾನೆ, ಐದೈದು ಮಾರ್ಕ್ಸಿಗೆ ಕ್ವಶನ್ ಕೊಡ್ತಾನೆ, ಆ ಕ್ವಶನ್ಗೆ ಆನ್ಸರ್ ಬರಿತಾ ಹೋಗ್ಬೇಕು. ತೋರಿಸ್ತೀನಿ, ಮಾಡಲ್ ಕ್ವಶನ್ ಪೇಪರ್ ತೋರಿಸ್ತೀನಿ. ಗದ್ಯ ಭಾಗ ಅದನ್ನು ಓದಿ ಕೆಳಗೆ ಕ್ವಶನ್ ಕೊಟ್ಟಿರೋ ಕ್ವಶನ್ಗೆ ಆನ್ಸರ್ ಮಾಡ್ತಾ ಹೋಗ್ಬೇಕು. ನೆಕ್ಸ್ಟ್ ಸಂಕ್ಷಿಪ್ತ ಲೇಖನ, ಪ್ರಿಸೈಸ್ ಅಂತ ಕರಿತೀವಿ ನಾವು. ಹಾಂ, ಪಿ ಎಸ್ ಐಗೆಲ್ಲ ಇರ್ತೈತಿ ನೋಡಿದಿಲ್ಲ, ಪ್ರಿಸೈಸ್ ಅಂದರೆ ಇಷ್ಟು ದೊಡ್ಡದ ಕತೆ ಇರ್ತೈತಿ, ನಾಲ್ಕುನೂರು ಶಬ್ದ ಇರ್ತೈತಿ, ಅದನ್ನು ಎರಡುನೂರು ಶಬ್ದಕ್ಕೆ ತೊಗೊಂಬರಿ ಅಂದ್ರೆ ಅದನ್ನು ಸಂಕ್ಷಿಪ್ತ ಮಾಡ್ಬೇಕು, ಎಲ್ಲಿ ಸ್ಟೋರಿ ಮಿಸ್ ಆಗಬಾರ್ದು, ಅದನ್ನು ಇರ್ತೈತಿ. ನೆಕ್ಸ್ಟ್ kannada, ಕನ್ನಡಕ್ಕೆ ಭಾಷಾಂತರ ಇರ್ತೈತಿ. ಎಸ್, ಒಂದು ಪ್ಯಾರಾಗ್ರಾಫ್ ಇಂಗ್ಲೀಷಲ್ಲಿ ಕೊಡ್ತಾನೆ, ಇಂಗ್ಲೀಷಲ್ಲಿ ಒಂದು ಪ್ಯಾರಾಗ್ರಾಫ್ ಕೊಡ್ತಾನೆ, ಅದು ಕನ್ನಡಕ್ಕೆ ಭಾಷಾಂತರ ಮಾಡಬೇಕು, ಅದು ಇಪ್ಪತ್ತೈದು ಮಾರ್ಕ್ಸ್. ಸೊ ಹಂಡ್ರೆಡ್ ಮಾರ್ಕ್ಸ್ ಇಲ್ಲೇ ಇದೆ ನೋಡಿ, ಬಂಚ್ ಬಂದ್ಬಿಡುತ್ತೆ ನಿಮಗೆ, ನೂರು ಮಾರ್ಕ್ಸ್ ಇಲ್ಲೇ ಇದೆ. ಕ್ಲಿಯರ್ ಇದೆ? ಪ್ರಬಂಧ ಇಪ್ಪತ್ತೈದು, ಗದ್ಯ ಭಾಗ ಇಪ್ಪತ್ತೈದು, ಸಂಕ್ಷಿಪ್ತ ಲೇಖನ ಪ್ರಿಸೈಸ್ ಅಂತ ಕರಿತೀವಿ ಇಪ್ಪತ್ತೈದು. ನೆಕ್ಸ್ಟ್ ಕನ್ನಡಕ್ಕೆ ಭಾಷಾಂತರ ಇಂಗ್ಲೀಷ್ದೊಂದು ಕೊಟ್ಟಿರ್ತಾನೆ ಇಪ್ಪತ್ತೈದು ಅಂಕ. ಓಕೆ, ನೆಕ್ಸ್ಟ್ ಇನ್ನು ಐವತ್ತು ಮಾರ್ಕ್ಸ್. ಓಕೆ, ನೂರು ಮಾರ್ಕ್ಸ್ ಆಯ್ತಾ? ಇನ್ನು ಐವತ್ತು ಮಾರ್ಕ್ಸ್ ಏನಿರುತ್ತೆ? ಪತ್ರ ಲೇಖನ ಇರುತ್ತೆ ನೋಡಿ, ಒಂದು ಎಸ್ ಎ ಒಂದು ಲೆಟರ್ ರೈಟಿಂಗ್ ಇರುತ್ತೆ, ಒಂದು ಪತ್ರ ಬರಿಬೇಕು, ಏನೋ ಒಂದು ಕೊಟ್ಟಿರ್ತಾನೆ, ಒಂದು ಟಾಪಿಕ್ ಕೊಟ್ಟಿರ್ತಾನೆ, ಅದ್ರ ಮೇಲೆ ಪತ್ರ ಬರಿಬೇಕು. ಸೊ ಪತ್ರದ ಮಿನಿಮಮ್ ರೂಲ್ಸ್ ಏನಂತ ನಿಮಗೆ ನೀವೆಲ್ಲ ತಿಳ್ಕೊಂಡು ಹೋಗಿರ್ಬೇಕು, ಅದಕ್ಕೆ ಅದರದೇ ಆದ ಒಂದಿಷ್ಟು ನಿಯಮಗಳಿದೆ, ಆ ನಿಯಮಗಳ ಬಗ್ಗೆ ಗೊತ್ತಿರಬೇಕು. ನೆಕ್ಸ್ಟ್ ಗಾದೆಗಳ ಅರ್ಥ ಸ್ವಾರಸ್ಯ ಕೇಳ್ತಾನೆ, ಗಾದೆಗಳು ಕೊಡ್ತಾನೆ, ಅದರ ಅರ್ಥ ಬರೀಬೇಕು. ಎರಡು ಐದು ಗಾದೆಗಳು ಕೊಡ್ತಾನೆ, ಪ್ರತಿ ಗಾದೆ ನೀವು ಎಕ್ಸ್ಪ್ಲೇನ್ ಮಾಡಿದ್ರೆ ಎರಡೆರಡು ಮಾರ್ಕ್ಸ್ ಇರುತ್ತೆ. ನೆಕ್ಸ್ಟ್ ನುಡಿಗಟ್ಟುಗಳ ಅರ್ಥ ಇರುತ್ತೆ, ಆರು ಅಂಕಗಳು ನುಡಿಗಟ್ಟು ಕೊಟ್ಟಿರ್ತಾನೆ, ಅದರ ಅರ್ಥ ಏನು ಅಂತ ನೀವು ಬರೀಬೇಕು. ನೆಕ್ಸ್ಟ್ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಿದೆ, ಅಂದ್ರೆ ಪ್ರಶ್ನೆ ಕೇಳ್ತಾನೆ ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ, ಆ ಚೆನ್ನ ಮಲ್ಲಿಕಾರ್ಜುನ ಇದು ಯಾರ ಕಾವ್ಯನಾಮ, ಈ ಥರ ಎಲ್ಲ ಇರುತ್ತೆ. ಸೊ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ನಾಲ್ಕು ಪ್ರಶ್ನೆಗಳು ಬರ್ತವೆ. ನೆಕ್ಸ್ಟ್ ತತ್ಸಮ ತದ್ಭವ ರೂಪ ಐದು ಕೊಡ್ತಾನೆ, ಐದು ಅಂಕಗಳು, ಐದು ತತ್ಸಮ ಅದಕ್ಕೆ ತದ್ಭವ ರೂಪ ಹೇಳ್ಬೇಕು ನೀವು. ನೆಕ್ಸ್ಟ್ ಬಿಡಿಸಿ ಬರೀರಿ, ಐದು ಅಂಕಗಳು, ಶಬ್ದಗಳು ಕೂಡಿಸಿ ಕೊಟ್ಟಿರ್ತಾನೆ, ಅದನ್ನು ಬಿಡಿಸಿ ಬರೀಬೇಕು. ಆ ಐದು ಶಬ್ದಗಳು ಕೊಟ್ಟಿರ್ತಾನೆ, ಐದು ಅಂಕಗಳು ಬಿಡಿಸಿ ಬರೆದ್ರೆ ಅರ್ಥ ಬರೀರಿ, ಸಮಾನಾರ್ಥಕ ಪದಗಳು ಕೊಟ್ಟಿರ್ತಾನೆ, ಈ ಒಂದು ಶಬ್ದ ಕೊಟ್ಟು ಅದಕ್ಕೆ ಸಮಾನಾರ್ಥಕ ಐದು ಶಬ್ದಗಳು ಕೊಟ್ಟಿರ್ತಾನೆ, ಐದು ಅದಕ್ಕೆ ಅರ್ಥಗಳು ಬರೀಬೇಕು. ನೆಕ್ಸ್ಟ್ ವಿರುದ್ಧಾರ್ಥಕ ಪದ ಐದು ಅಂಕಗಳು. So total one fifty. Clear ಇದೆಯಾ? ಸೊ ನಿಮಗೆ ಈಗ ಏನಾದರೂ ಡೌಟ್, ನಿಮಗೆ ಇನ್ನೂ ಸ್ವಲ್ಪ ಡೌಟ್ ಇದ್ರೆ ಸರ್ ನಮಗೆ ಕ್ವಶನ್ ಪೇಪರ್ ತೋರಿಸಿ ಅನ್ನೋರು ಇದ್ರೆ ನಾನು ನಿಮಗೆ ಕ್ವಶನ್ ಪೇಪರ್ ತೋರಿಸ್ತೇನೆ. kpsc ವೆಬ್ಸೈಟಲ್ಲಿ ಕ್ವಶನ್ ಪೇಪರ್ ಇದೆ, ತಾವು ಇದನ್ನು ಡೌನ್ಲೋಡ್ ಮಾಡ್ಕೋಬೋದು. ಓಕೆನಾ? ಇಲ್ಲಿ ನೋಡಿ, ಫಸ್ಟ್ ಕೆಳಗಿನ ವಿಷಯಗಳನ್ನು ಕುರಿತು ಮುನ್ನೂರು ಪದಗಳಿಗೆ ಮೀರದಂತೆ ಪ್ರಬಂಧ ರಚಿಸಿ ಇಪ್ಪತ್ತೈದು ಮಾರ್ಕ್ಸಿಗೆ. ಸೊ ಕಾಣಿಸ್ತಾ ಇದೆ, ಟ್ವೆಂಟಿ ಫೈವ್ ಮಾರ್ಕ್ಸಿಗಿದೆ. ಇಲ್ಲಿ ಪ್ರಬಂಧದ ವಿಷಯ ಏನಿದೆ, ರೈತರ ಸಮಸ್ಯೆಗಳು ಕೊಟ್ಟಿದ್ದಾರೆ, ಇಪ್ಪತ್ತೈದು ಮಾರ್ಕ್ಸಿಗೆ ಬರಿಬೇಕು. ಓಕೆನಾ? ಸೊ ನೆಕ್ಸ್ಟ್ ಏನಿದೆ ನೋಡಿ, ಇಪ್ಪತ್ತೈದು ಮಾರ್ಕ್ಸಿಗೆ ಇಲ್ಲೇ ಸ್ಪೇಸ್ ಕೊಟ್ಟಿರ್ತಾನೆ. ನಿಮಗೆ ಇನ್ನೊಂದು ಗೊತ್ತಿರಲಿ, ಕ್ವಶನ್ ಅಲ್ಲೇ ಇರುತ್ತೆ, ಆನ್ಸರ್ ಅಲ್ಲೇ ಇರುತ್ತೆ, ನೀವು ಅಲ್ಲೇ ಅದೇ ಸ್ಪೇಸಲ್ಲಿ ಬರ್ಕೊಂಡು ಹೋಗ್ಬೇಕು. ಮತ್ತು ಸಪ್ರೇಟ್ ಕ್ವಶನ್ ಆನ್ಸರ್ ಸಪ್ರೇಟ್ ಇರಲ್ಲ, ಬುಕ್ಲೆಟ್ ಥರ ಇರುತ್ತೆ. ಸೊ ನೀವು ಅಲ್ಲೇ ಆನ್ಸರ್ ಬರಿಬೇಕು. ಓಕೆ, ಜ ಬೇಜಾನ್ ಸ್ಪೇಸ್, ರಗಡ್ ರಗಡ್ ಸ್ಪೇಸ್ ಕೊಟ್ಟಿರ್ತಾನೆ, ಅದ್ರ ಬಗ್ಗೆ ಏನು ಟೆನ್ಷನ್ ಇಲ್ಲ. ನೆಕ್ಸ್ಟ್ ನೋಡಿ, ಎರಡನೇ ನೋಡಿ, ಗದ್ಯ ಭಾಗ ಕೊಟ್ಟಿದ್ದಾನೆ ನೋಡಿ, ನಾ ಹೇಳಿದ್ರ ಗದ್ಯ ಭಾಗವನ್ನು ಗಮನದ ಗಮನವಿಟ್ಟು ಓದಿಕೊಂಡು ಕೊನೆಯಲ್ಲಿ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಅಂತಿದೆ. ಸೊ ಅದು ಇಪ್ಪತ್ತೈದು ಮಾರ್ಕ್ಸ್. ಈ ಥರ ಒಂದು ಕೊಡ್ತಾನೆ, ಅದಕ್ಕೆ ಅದಕ್ಕೆ ಏನು ಮಾಡ್ಬೇಕು ನೀವು, ಈ ಥರ ಪ್ರಶ್ನೆಗಳಿಗೆ ಉತ್ತರಿಸ್ತಾ ಹೋಗ್ಬೇಕು. ಐದು ಪ್ರಶ್ನೆಗಳು ಐದು ಮಾರ್ಕ್ಸ್. ಒಂದು ಪ್ರಶ್ನೆ ಇಲ್ಲಿದೆ, ಓಕೆ. ನೆಕ್ಸ್ಟು ಎರಡನೇ ಪ್ರಶ್ನೆ ಇಲ್ಲಿದೆ, ನೆಕ್ಸ್ಟು ನೆಕ್ಸ್ಟು ಮೂರನೇ ಪ್ರಶ್ನೆ, ಮೂರನೇ ಪ್ರಶ್ನೆ ಆದಮೇಲೆ ನಾಲ್ಕನೇ ಪ್ರಶ್ನೆ, ಆಮೇಲೆ ಐದನೇ ಪ್ರಶ್ನೆ. ಸೊ ಇವು ಐದು ಮಾರ್ಕ್ಸ್, ಐವತ್ತು ಮಾರ್ಕ್ಸ್ ಆಯಿತಾ? ಒಂದು ಪ್ರಬಂಧ ಆಯಿತು, ಈಗ ಒಂದು ಗದ್ಯ ಭಾಗ ಆಯಿತು, ಫಿಫ್ಟಿ ಮಾರ್ಕ್ಸ್ ಇಲ್ಲೇ. ನೆಕ್ಸ್ಟ್ ಅದಾದಮೇಲೆ ಸಂಕ್ಷಿಪ್ತ ಲೇಖನ ಕೊಡ್ತಾನೆ, ಪ್ರಿಸೈಸ್. ಸೊ ಪ್ರಿಸೈಸ್ ರೈಟಿಂಗ್ ಅಂತಂದರೆ ಒಂದು ಒಂದು ದೊಡ್ಡದೊಂದು ಕೊಡ್ತಾನೆ ಸ್ಟೋರಿ, ಅದನ್ನು ಸಣ್ಣದು ಮಾಡಬೇಕು, ಪ್ರಿಸೈಸ್ ಮಾಡಬೇಕು, ಸಂಕ್ಷಿಪ್ತ ಮಾಡಬೇಕು. ಸೊ ಅದು ಇಪ್ಪತ್ತೈದು ಮಾರ್ಕ್ಸ್ ಇಲ್ಲೇ ಇದೆ, ಯಾವುದೋ ಒಂದು ಕೊಟ್ಟಿದ್ದಾನೆ. ಇದು ಮಾಡಲ್, ಇದು ಮಾಡಲ್, ಇದು ಹಿಂದೆ ಕೊಟ್ಟಿರೋದು, ಇದೇ ಮತ್ತೆ ಸೇಮ್ ಬರುತ್ತೆ ಅನ್ಕೋಬೇಡಿ ಆಯಿತಾ. ಪ್ರಬಂಧಗಳು, ಟಾಪಿಕ್ಗಳು ಎಲ್ಲ ಚೇಂಜ್ ಆಗ್ತವೆ, ಗದ್ಯ ಕೃತಿ ಎಲ್ಲ ಚೇಂಜ್ ಆಗ್ತವೆ. ಇದು just just it's a model, ನಿಮಗೆ ಗೊತ್ತಾಗಲಿ ಅಂತ. ಸೊ ಈ ಥರ ನೀವು ಬಾಕ್ಸ್ ತುಂಬಬೇಕು, ಆ ಬಾಕ್ಸ್ ತುಂಬಬೇಕು, ಆ ಕೊಟ್ಟಿರೋ ಶಬ್ದಗಳ ಎಷ್ಟು ಶಬ್ದದ ಮಿತಿ ಕೊಟ್ಟಿರ್ತಾನೋ ಆ ಶಬ್ದದ ಮಿತಿಯೊಳಗೆ ನೀವು ತುಂಬಿಸ್ಬೇಕು. ಅರ್ಥ ಆಗ್ತಿದೆಯಾ? ಓಕೆ. ಸೊ ನೆಕ್ಸ್ಟ್ ಏನು ಮಾಡಿ, ನೆಕ್ಸ್ಟ್ ನೋಡಿ, ಈಗ ಮೂರು ಇಪ್ಪತ್ತೈದು ಮುಗಿತಾ, ಒಂದು ಪ್ರಬಂಧ ಇಪ್ಪತ್ತೈದು ಮಾರ್ಕ್ಸು, ಒಂದು ಗದ್ಯ ಭಾಗ ಇಪ್ಪತ್ತೈದು ಮಾರ್ಕ್ಸು, ನೆಕ್ಸ್ಟು ಪ್ರಿಸೈಸ್ ಸಂಕ್ಷಿಪ್ತ ಎಪ್ಪತ್ತೈದು ಮಾರ್ಕ್ಸಿಗೆ ಆಯ್ತು, ಸೆವೆಂಟಿ ಫೈವ್. ಈಗ ನೆಕ್ಸ್ಟ್ ಇನ್ನೊಂದು ಇಪ್ಪತ್ತೈದು ಮಾರ್ಕ್ಸಿಗೆ ಏನಿದೆ ಅಂದರೆ, ಇನ್ನೊಂದು ಟ್ವೆಂಟಿ ಫೈವ್ ಮಾರ್ಕ್ಸಿಗೆ ಏನಿದೆ ಅಂದರೆ, ಈ ಕೆಳಗಿನ ಗದ್ಯ ಭಾಗವನ್ನು ಕನ್ನಡಕ್ಕೆ ಆ ಭಾಷಾಂತರಿಸಿ ಅಂತಿದೆ. ಇಂಗ್ಲೀಷಲ್ಲಿ ಕೊಟ್ಟಿದ್ದಾನೆ, ಇದನ್ನು ಭಾಷಾಂತರಿಸಬೇಕು, ಇದನ್ನು ಕನ್ನಡಕ್ಕೆ ಭಾಷಾಂತರಿಸಬೇಕು, ಮಾಡಲೇಬೇಕು, ಟಚ್ ಮಾಡಲೇಬೇಕು. ನಾ ಹೇಳ್ತೀನಿ ಯಾಕೆ ಇವೆಲ್ಲ ನೀವು ಸಾಲ್ವ್ ಮಾಡಲೇಬೇಕಂತ ಹೇಳ್ತೀನಿ ಇನ್ನು ಮುಂದೆ. ಓಕೆ, ಇದಕ್ಕೆ ಸ್ಪೇಸ್ ಎಲ್ಲ ಕೊಟ್ಟಿದ್ದಾನೆ. ಓಕೆ, ನೆಕ್ಸ್ಟ್ ಇದಕ್ಕೆಲ್ಲ ತನಗೆ ಬೇಜಾನ್, ನಿಮ್ಗೆ ಎಷ್ಟು ಬೇಗ ಅಷ್ಟು ಬೇಜಾನ್ ಸ್ಪೇಸ್ ಇದೆ, ಅದ್ರ ಬಗ್ಗೆ ಏನು ಡೌಟೇ ಇಲ್ಲ, ನಿಮ್ಗೆ ಎಷ್ಟು ಬೇಗ ಅಷ್ಟು ಜಾಗ ಇದೆ, ಆ ಜಾಗದಲ್ಲಿ ಬರೀಬೇಕು. ಓಕೆ, ನೆಕ್ಸ್ಟ್ ಇದು ನೂರು ಮಾರ್ಕ್ಸಿಗೆ ಆಯಿತು, ಇಷ್ಟೊತ್ತ ನೂರು ಮಾರ್ಕ್ಸಿಗೆ ಆಯ್ತು. ಈಗ ನೆಕ್ಸ್ಟ್ ಒಂದು ಪತ್ರಲೇಖನ ಕೊಟ್ಟಿದ್ದಾನೆ ನೋಡಿ, ಹತ್ತು ಮಾರ್ಕ್ಸಿಗೆ ಇದೆ. ಒಂದು ಪತ್ರಲೇಖನ, ವಿಷಯ ಸೂಚನೆ ಇಲ್ಲೆಲ್ಲ ಕೊಟ್ಟಿರ್ತಾನೆ, ನಾವು ನೋಡ್ಕೊಂಡು ಒಂದು ಪತ್ರವನ್ನು ನೀವು ಇಲ್ಲಿ ಬರಿಬೇಕು, ಈ ಪತ್ರವನ್ನು ಇಲ್ಲಿ ನೀವು ತುಂಬಿಸ್ಬೇಕು, ಬರಿಬೇಕು. ಓಕೆನಾ? ನೆಕ್ಸ್ಟ್ ಅದಾದಮೇಲೆ ಕೆಳಗಿನ ಗಾದೆಗಳಿಗೆ ಅರ್ಥ ಸ್ವಾರಸ್ಯವನ್ನು ವಿವರಿಸುತ್ತಿದೆ. ಸೊ ಎರಡು ಐದು ಗಾದೆ ಇದೆ, ಐದು ಗಾದೆಗಳಿಗೆ ನೀವು ಅರ್ಥ ಸ್ವಾರಸ್ಯ ಬರೆದ್ರೆ ಪ್ರತಿ ಗಾದೆಗೆ ಎರಡು ಮಾರ್ಕ್ಸು, ಹತ್ತು ಮಾರ್ಕ್ಸ್ ಇದೆ. ಕುಳಿತು ಉಣ್ಣು ಉಣ್ಣುವನಿಗೆ ಕುಡಿಕೆ ಹೊನ್ನ ಸಾಲದು, ಹೌದಲ್ರಿ? ಹಾಂ, ಇವೆಲ್ಲ ಸಹ ಹೇಳ್ತಾರೆ ಭಾಳ ಜನ, ನಿಮ್ಗೆ ಗೊತ್ತಿದೆ. ನೀವು ಹಳ್ಳಿಯಲ್ಲೆಲ್ಲ ಭಾಳ ಜನ ನಾವು ಕೇಳಿರ್ತೀವಿ, ನಾವೆಲ್ಲ ಕೇಳಿರ್ತೀವಿ, ದೇಶ ಸುತ್ತು, ಕೋಶ ಓದು. ಸೊ ಇವೆಲ್ಲ ಅವಕ್ಕೆಲ್ಲ ನೀವೇನು ಬರಿಬೇಕು, ಅರ್ಥ ಸ್ವಾರಸ್ಯ ಬರಿಬೇಕು. ಪ್ರತಿ ಇದಕ್ಕೂ ಕ್ವಶನ್ಗೆ ಎರಡೆರಡು ಮಾರ್ಕ್ಸ್. ನೆಕ್ಸ್ಟ್ ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಿದೆ. ಒಂದೊಂದು ಒಂದು ಒಂದಕ್ಕೆ ಒಂದು ಮಾರ್ಕ್ಸು, ನಾಲ್ಕು ಪ್ರಶ್ನೆಗಳಿದೆ. ಕನ್ನಡದ ಮೊದಲ ಶಾಸನ ಯಾವುದು, ಹರಿಹರನು ಬರೆದ ಕಾವ್ಯದ ಹೆಸರೇನು. ಸೊ ಈ ಥರ ಕ್ವಶನ್ಸ್, ಬೇರೆ ಬೇರೆ ಕ್ವಶನ್ಸ್ ಎಲ್ಲ ಕೇಳ್ತಾರೆ. ನೆಕ್ಸ್ಟು ಅದಾದಮೇಲೆ ತತ್ಸಮ ತದ್ಭವ ಬರೀರಿ ಅಂತ ಕೇಳಿದಾನೆ. ಸೊ ತತ್ಸಮ ತದ್ಭವನು ನೀವು ಬರಿತಾ ಹೋಗಬೇಕು, ತತ್ಸಮ ತದ್ಭವಗಳು ಕೇಳ್ತಾನೆ. ನೆಕ್ಸ್ಟು ಬಿಡಿಸಿ ಬರೀರಿ ಅಂತ ಕೇಳ್ತಾನೆ. ಈ ಶಬ್ದಗಳನ್ನು ಬಿಡಿಸಿ ಬರಿಬೇಕು. ಸೊ ಶಬ್ದಗಳನ್ನು ನೀವು ಬಿಡಿಸಿ ಬರಿಬೇಕು. ಓಕೆ, ನೆಕ್ಸ್ಟ್ ಅರ್ಥ, ಸಮಾನಾರ್ಥಕ ಪದ ಬರೀರಿ ಅಥವಾ ಅರ್ಥ ಬರೀರಿ. ಪ್ರತಿಯೊಂದಕ್ಕೂ ಒಂದೊಂದು ಮಾರ್ಕ್ಸು, ಐದು ಮಾರ್ಕ್ಸು ಸಮಾನಾರ್ಥಕ ಪದ ಬರಿಬೇಕು. ಅದಾದಮೇಲೆ ವಿರುದ್ಧಾರ್ಥಕ ಪದಗಳನ್ನು ಕೇಳಿದಾನೆ. ಸೊ ವಿರುದ್ಧಾರ್ಥಕ ಪದಗಳನ್ನು ಕೂಡ ಬರಿಬೇಕು. This is all about your question paper. ಇದು ನಿಮ್ಮ ಪ್ರಶ್ನೆ ಪತ್ರಿಕೆ ಸಂಬಂಧಪಟ್ಟಂತಹ ಮಾಹಿತಿ. ಓಕೆನಾ? ಈಗ ಗೊತ್ತಾಯ್ತಾ? ಸೊ ನಾನಿಲ್ಲಿ ಸಂಕ್ಷಿಪ್ತವಾಗಿ ಏನು ಬರ್ದಿನಲ್ಲ ಅದನ್ನು ನಿಮಗೆ ಕ್ವಶನ್ ಪೇಪರಲ್ಲಿ ತೋರಿಸಿದೆ. ನಾನು ಇಷ್ಟೊತ್ತಿನ ಏನು ಬರೆದಿದ್ದು ಅಲ್ಲಿ ಕ್ವಶನ್ ಪೇಪರಲ್ಲಿ ನಿಮಗೆ ವಿತ್ ಪ್ರೂಫ್ಸ್ ತೋರಿಸಿದೆ.
ಸರ್ ಹಿಂಗೆ ಬರುತ್ತಾ, ಇದೇ ಎಕ್ಸಾಕ್ಟ್ಲಿ ಇರುತ್ತಾ ಅಂತಲೂ ಹೇಳೋಕ್ಕಾಗಲ್ಲ. kpsc ಅವರು ಬದಲು ಮಾಡಿದ್ರು ಮಾಡ್ಬೋದು, ಇದನ್ನು ನೆನ್ಪಿಟ್ಕೊಳ್ಳಿ. ಮತ್ತೆ ಅಲ್ಲಿ ಹೋಗಿ ಆ ಯೌವನ ಒಲ್ಲೆ ಒಂದು ಎದೆ ಹೊಡಿಬೇಡ. ಹೆಣ್ಮಕ್ಳು ಬ ಜಲ್ದಿ ಬರ್ತೈತಿ ಶಬ್ದ ಬಾ ಮೊದಲು ಬಾಯಲ್ಲಿ. ಸೊ ನಾನು ಹೇಳ್ತಾ ಇದ್ದೀನಿ, ಈ ಮಾಡೆಲ್ ಈಗಿದೆ, ನನಗನ್ಸುತ್ತೆ ಇದೇ ಬರುತ್ತೆ. ಒಂಚೂರು ಚೇಂಜಸ್ ಮಾಡಿದ್ರು ಮಾಡ್ಬೋದು, ಅವ್ರಿಗೇನು ಮಾಡಬಾರ್ದು ಅಂತ ಏನು ರೂಲ್ಸ್ ಇಲ್ಲ. ಇದನ್ನು ತ ಗಮನದಲ್ಲಿ ಇಟ್ಕೊಂಡು ಹೋಗಿರ್ಬೇಕು. ಕೇಳಿದ್ರೆ ಅವೇ ಕೇಳ್ಬೇಕು. ಮತ್ತೆ ಪ್ರಬಂಧ, ಸಂಕ್ಷಿಪ್ತ, ಗದ್ಯ ಭಾಗ, ವ್ಯಾಕರಣ, ಸಾಹಿತ್ಯ ಬಿಟ್ಟರೆ ಮತ್ತೇನಿಲ್ಲ ಕನ್ನಡದಲ್ಲಿ. ಮತ್ತೇನು ಕೇಳೋಕ್ಕಾಗುತ್ತೆ? ನಾವು ಸಾಹಿತ್ಯ ಕೇಳಬೇಕು, ವ್ಯಾಕರಣ ಕೇಳಬೇಕು, ಈ ಥರ ಪ್ರಬಂಧ, ಗದ್ಯ ಭಾಗ, ಸಂಕ್ಷಿಪ್ತಗೊಳಿಸೋದು, ಪತ್ರ, ಇವೇ ಇದಾವೆ. ಒಂಚೂರು ಏನಾದರೂ ಹೆಚ್ಚು ಕಡಿಮೆ ಮಾಡಿದ್ರು ಕೂಡ ಏನೂ ಶಾಕ್ ಆಗಬೇಡಿ, ಮಾಡಲ್ಲ ಅನ್ಸುತ್ತೆ ನನ್ನ ಪ್ರಕಾರ. ಮಾಡಿದ್ರು ಕೂಡ ನೀವು ಧೈರ್ಯದಿಂದ ಅದನ್ನು ಫೇಸ್ ಮಾಡಬೇಕು. ಓಕೆ, ನೆಕ್ಸ್ಟ್ ಇಂಪಾರ್ಟೆಂಟ್ ಟಾಪಿಕ್ಗೆ ಬರ್ತೇನೆ ನಾನೀಗ. ಈ ಪೇಪರನ್ನ ಈ ಪೇಪರ್ಗೆ ಸಂಬಂಧಪಟ್ಟಾಗೆ ನೀವು ಗಮನಿಸಬೇಕಾದ ಒಂದಿಷ್ಟು ಅಂಶಗಳ ಬಗ್ಗೆ ನಾನು ಚರ್ಚೆ ಮಾಡ್ತೀನಿ ನೋಡಿ ಇಲ್ಲಿ. ಫಸ್ಟ್ ನೋಡಿ, ಅರ್ಹತಾ ಪತ್ರಿಕೆ ಎಂದು ನಿರ್ಲಕ್ಷ್ಯ ಮಾಡಬೇಡಿ. ಫಸ್ಟ್ ತಿಳ್ಕೊಳ್ಳಿ, ನೂರ ಐವತ್ತಕ್ಕೆ ನೂರು ಮಾರ್ಕ್ಸ್ ಬಿಡು, ಅದೇನು ದೊಡ್ಡದು, ಒಟ್ಟು ನಿರ್ಲಕ್ಷ್ಯ ಮಾಡಬೇಡಿ. ಯಾಕಂದ್ರೆ ನಾನು ಹೇಳ್ತೀನಿಲ್ಲ, ಮಾರ್ಕ್ಸ್ ಕೊಡಲ್ಲ ನಿಮಗೆ. ಈಗ ಇಪ್ಪತ್ತೈದು ಮಾರ್ಕ್ಸಿಗೆ ಪ್ರಬಂಧ ಇರುತ್ತೆ, ನಾನೇನು ಮನ್ಸಿಗೆ ಬಂದಾಗ ಬರದ ತಕ್ಷಣ ನಿಮಗೆ ಹನ್ನೆರಡು ಇಪ್ಪತ್ತು ಮಾರ್ಕ್ಸ್ ಕೊಡ್ತಾರೆ ಅನ್ಕೊಡ್ರೇನು? ಎಲ್ಲದಕ್ಕೂ ಬರೀ ಮೂರು ಮೂರು ಮಾರ್ಕ್ಸ್ ಕೊಟ್ಟು ಹೋದ್ ಬಂದ್ರೆ ಏನು ಮಾಡೋರು ನೀವು? ಮಾಡೋರೇನು ಹೇಳಿ ನೋಡೋಣ. ನೀವು ಸರಿಯಾಗಿ ಶ್ರದ್ಧೆಯಿಂದ ಭಕ್ತಿಯಿಂದ ಅದರಲ್ಲಿ ಬರ್ದಿಲ್ಲ ಅಂದ್ರೆ ಅವನು ಮೂರು ನಾಲ್ಕು ಮಾರ್ಕ್ಸ್ ಕೊಟ್ಕೊಂಡು ಬಂದ್ರೆ ನಿಮ್ದು ಐವತ್ತಾಗಲ್ಲ. ಆಮೇಲೆ ಅಲ್ಲೆಲ್ಲ ವಿರುದ್ಧಾರ್ಥಕದಲ್ಲಿ ತಪ್ಪು ಮಾಡ್ತೀರಾ, ಸಮಾನಾರ್ಥಕದಲ್ಲಿ ತಪ್ಪು ಮಾಡ್ತೀರಾ. ನಾನು ನಿಮಗೆ ಹೇಳೆ, ಫಸ್ಟಿಗೆ ನೂರು ಮಾರ್ಕ್ಸ್ ಇದೆಯಲ್ಲ, ಅಲ್ಲೇ ನೀವು score ಮಾಡ್ಕೊಂಡ್ಬಿಡ್ಬೇಕು ನೋಡಿ. ಪ್ರಬಂಧ, ಗದ್ಯ ಭಾಗ, ಸಂಕ್ಷಿಪ್ತಗೊಳಿಸೋದು ಮತ್ತು ಟ್ರಾನ್ಸ್ಲೇಷನ್. ಯಾಕಂದ್ರೆ ಗ್ರಾಮರಲ್ಲಿ ಸಾಹಿತ್ಯದಲ್ಲಿ ನಿಮಗೆ ಬರ್ದೇ ಇರ್ಬೋದು ಕ್ವಶನ್ಸ್, ಕೆಲವೊಂದು ಗೊತ್ತಿಲ್ಲದೆ ಇರ್ಬೋದು. ಹೀಗಾಗಿ ಶ್ರದ್ಧೆಯಿಂದ ಭಕ್ತಿಯಿಂದ ಅದನ್ನ ಸ್ವಲ್ಪ ನೀಟಾಗಿ ಭಾಳ ಸೀರಿಯಸ್ ಆಗಿ ಕ್ವಶನ್ ಪೇಪರ್ನ ಅಟೆಂಡ್ ಮಾಡಿ. ನಾಳೆ ಮಾರ್ಕ್ಸ್ ಕಡಿಮೆ ಕೊಟ್ಟರೆ ಭಾಳ ಸಮಸ್ಯೆ ಇದೆ. kpsc ಅವರು ಒಟ್ಟ ಮಾರ್ಕ್ಸ್ ಕೊಡೋದು. ನಾನು ನಾನು ಕೆ ಎಸ್ ಮೇನ್ಸ್ ಎರಡು ಸಲ ಬರ್ದಿದ್ದೀನಿ, ನನಗೆ ಗೊತ್ತಿದೆ. ಫಸ್ಟ್ ತಿಳ್ಕೊಳ್ಳಿ, ಇನ್ನೊಂದು ಪಾಯಿಂಟ್ ತಿಳ್ಕೊಳ್ಳಿ. ಯಾವುದೋ ಒಂದು ಬಿಡ್ತೀನಿ, ನಾನು ಟ್ರಾನ್ಸ್ಲೇಷನ್ ಬಿಡ್ತೀನಿ, ಗದ್ಯ ಭಾಗ ಬಿಡ್ತೀನಿ, ನಂಗೆ ದಯವಿಟ್ಟು ಮಾಡಬೇಡಿ. ಭಾಳ ಕುತ್ತಿ ಬರ್ತೈತೆ, ಐವತ್ತು ಮಾರ್ಕ್ಸೇ ಕುತ್ತಿ ಬರ್ತೈತೆ ನಾ ಈಗ ಹೇಳೀನಿ. ಈಗ ನೋಡಿ, something is better than nothing ಅಂತಾರೆ. ನೀವು ಪೂರ್ತಿ ಖಾಲಿ ಬಿಟ್ಟರೆ ಜೀರೋ ಮಾರ್ಕ್ಸು. ಸ್ವಲ್ಪ ನಿಮಗೆ ಏನೂ ಗೊತ್ತಿಲ್ಲ, ಟ್ರಾನ್ಸ್ಲೇಷನ್ ಏನೂ ಗೊತ್ತಿಲ್ಲ, ಆದರೂ ಪ್ರಯತ್ನ ಮಾಡಿದ್ರೆ ಒಂದು ಮೂರು ಮಾರ್ಕ್ಸ್ ಕೊಡ್ಬೋದಾ? ಅಟ್ಲೀಸ್ಟ್ ಪ್ರಯತ್ನ ಮಾಡಿದಾನಂತ ಅದಕ್ಕಾರೆ ಗುರುತಿಸ್ತಾರ. ಯಾವ ಸೆಕ್ಷನು ಬಿಡಂಗಿಲ್ಲ ನೀವು, ಯಾವುದೇ ಒಂದು ಸೆಕ್ಷನು ಬಿಟ್ಟು ಬರಂಗಿಲ್ಲ. ಇದನ್ನ ನೆನ್ಪಿಟ್ಕೊಳ್ಳಿ. ಅಲ್ಲಿ ಅಟ್ಲೀಸ್ಟ್ ನೀವು ಜೀರೋಕ್ಕಿಂತಲೂ ಒಂದು ಮೂರ್ನಾಲ್ಕರೆ ಬರ್ತೈತೆ. ಅದೇ ಮೂರ್ನಾಲ್ಕು ನಿಮ್ಗೆ ನಾಳೆ ಹೆಲ್ಪ್ ಆಗ್ತೈತಿ, ಭಾಳ ಹೆಲ್ಪ್ ಆಗ್ತೈತೆ ಅದು. ಅರ್ಥ ಆಗ್ತಿದೆ? ಒಂದೇ ಪಾಯಿಂಟ್. ನೆಕ್ಸ್ಟ್ ಎರಡು ದಿನ ಬರೆಯೋದು ರೂಢಿ ಮಾಡ್ಕೊಳ್ಳಿ. ಆ ಇದು ಭಾಳ ಇಂಪಾರ್ಟೆಂಟ್ ನೋಡ್ರಿ. ಸ್ಪರ್ಧಾತ್ಮಕ ಪರೀಕ್ಷೆ ವಿದ್ಯಾರ್ಥಿಗಳ ದೊಡ್ಡ ಸಮಸ್ಯೆ ಏನಪ್ಪ ಅಂದ್ರೆ, ಪೆನ್ ಭಾಳ ಜನ ಬರೆಯೋದೇ ಮರ್ತು ಬಿಟ್ಟಿರಿ. ಯಾಕಂದ್ರೆ ಎಲ್ಲ ಬಹು ಆಯ್ಕೆ ಪ್ರಶ್ನೆಗಳು, ಸುಮ್ಮನೆ ಓದೋದು, ಟಿಕ್ ಹಾಕೋದು, ಬರೀ ಟಿಕ್ ಹಾಕೋದು ಬಂದು ಬಂದು ಏನಾಗ್ಬಿಟ್ಟದು, ಬರೆಯೋ ರೂಢಿನೇ ಹೋಗ್ಬಿಟ್ಟದು. Especially science students.
ಸೈನ್ಸ್ ವಿದ್ಯಾರ್ಥಿಗಳು ಬರೆಯೋದೇ ಮರ್ತು ಬಿಟ್ರಿ, ನಾ ಆರ್ಟ್ಸ್ ವಿದ್ಯಾರ್ಥಿಗಳು ಬರೀತಾರೆ, ನಾ ಸ್ವಲ್ಪ ಬರೀ ರೂಢಿ ಇರ್ತೈತಿ. ದಯವಿಟ್ಟು ಅಟ್ಲೀಸ್ಟ್ ಎರಡು ದಿನ, ಎಚ್ ಕೆದವ್ರಿಗೆ ಎರಡು ದಿನ ಸಮಯ ಇಲ್ಲ ಅಂದ್ರೂ ಒಂದು ದಿನ ಆದರೂ ಬರೀರಿ. ಒಂದು ಫೋರ್ ಟು ಫೈವ್ ಅವರ್ಸ್ ಕುಂತು ಬರೆದು ಪ್ರಾಕ್ಟೀಸ್ ಮಾಡ್ಬೇಕು. ಯಾಕಂದ್ರೆ ನಾಳೆ ಅಲ್ಲಿ ಸ್ಪೀಡ್ ಆಗಲ್ಲ, ನೀವು ಅಲ್ಲಿ ಸ್ಪೀಡ್ ಬರ್ದಿಲ್ಲ ಅಂದ್ರೆ ಕೆಲಸ ಆಗಲ್ಲ, ಪೇಪರ್ ತುಂಬ್ಸಕ್ಕೆ ಆಗಲ್ಲ. ನಾ ಗ್ಯಾರಂಟಿ ಕೊಡ್ತೀನಿ ನಿಮಗೆ. ಇದೇ ಐವತ್ತು ಮಾರ್ಕ್ಸ್ ಭಾಳ ಕಷ್ಟ ಆಗ್ತೈತಿ, ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಎರಡು ದಿನ ಮೂರು ದಿನ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗ್ರಿ. ಈಗ ಎಚ್ ಕೆದವ್ರಿಗೆ ಸಮಯ ಇಲ್ಲ ಅಂದ್ರೂ ಕೂಡ ಕಲ್ಯಾಣ ಕರ್ನಾಟಕ ಒಂದು ದಿನ ಆದರೂ ಬರೆದು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ. ಅರ್ಥ ಆಯ್ತಾ? ಯಾವ ಪ್ರಶ್ನೆನೂ ಬಿಡುವ ಹಾಗಿಲ್ಲ, ಯಾವುದನ್ನ ಬಿಡೋಂಗಿಲ್ಲ. ಬಿಟ್ರೆ ಜೀರೋ. ಏನಾದರೂ ನೀವು ಪ್ರಯತ್ನ ಮಾಡಿದ್ರೆ ಮೂರ್ನಾಲ್ಕು ಮಾರ್ಕ್ಸ್ ಯಾವ್ದು ಬೇಕು. ನಾವು ಕೆ ಎಸ್ ಮೇನ್ಸ್ ಬರಿಬೇಕಾದ್ರೆ ನಮಗೆ ಕ್ಲಾಸಲ್ಲಿ ಟೀಚರ್ಸ್ ನಮ್ಗೆ ಹೇಳ್ತಿದ್ರು, ನಾವು ಟೆಸ್ಟ್ ಸೀರೀಸ್ ಎಲ್ಲ ಬರೆದಾಗ ನಿನಗದು ಏನೂ ಗೊತ್ತಿಲ್ಲ ಅಂದ್ರೂ ಅಟೆಂಪ್ಟ್ ಮಾಡು, ಫಸ್ಟ್ ಬರವೆಲ್ಲ ಬರ್ಕೋಬೇಕಾ, ನಿಮಗೆ ಯಾವುದ್ರಲ್ಲಿ ಕಾನ್ಫಿಡೆನ್ಸ್ ಇದೆಯೋ ಅವನ್ನೆಲ್ಲ ಫಸ್ಟ್ ಬರೀರಿ. ಆಮೇಲೆ ಲಾಸ್ಟಿಗೆ ಅವನು ಕೂಡ ಅಟೆಂಡ್ ಮಾಡಬೇಕು. ಜೀರೋಕ್ಕಿಂತಲೂ ನಿಮಗೆ ಎರಡು ಮೂರು ಮಾರ್ಕ್ಸ್ ಬೆಟ್ರಲ್ಲ, ಅದೇ ನಿಮ್ಗೆ ಆಸೆ ಆಗ್ತೈತಲ್ಲ. ಸೊ ಈ ಒಂದು ಕಾನ್ಸೆಪ್ಟ್ ನೆನ್ಪಿಟ್ಕೋಬೇಕು. ಟ್ರಾನ್ಸ್ಲೇಷನ್ ನನಗೆ ಗೊತ್ತಿಲ್ಲ ಸರ್, ನಾನು kannada ಮೀಡಿಯಂ ಸ್ಟೂಡೆಂಟ್ ಇದ್ರೆ ಅಂದ್ರೂ ಪ್ರಯತ್ನ ಪಡಿ. ಆ ಪ್ರಯತ್ನಕ್ಕಾದ್ರೂ ಗುರುತಿಸಿ ಒಂದು ಎರಡು ಮೂರು ಮಾರ್ಕ್ಸ್ ಬಂದೇ ಬರುತ್ತೆ, ಅದೇ ನಿಮಗೆ ಪಾಸ್ ಮಾಡಿಸುತ್ತೆ ಅನ್ನೋದು ನೆನ್ಪಿಟ್ಕೊಳ್ಳಿ. ಓಕೆ, ಬರವಣಿಗೆ ಹೆಂಗಿದ್ರು ನಡೆಯುತ್ತೆ, ಆದರೆ ಸ್ವಚ್ಛ ಇರ್ಬೇಕು. ನೋಡಿ, ಭಾಳ ಜನ ಸರ್ ನನ್ನ ಹ್ಯಾಂಡ್ ರೈಟಿಂಗ್ ಸರಿ ಇಲ್ಲ, ನನ್ನ ಅಕ್ಷರ ಭಾಳ ಕಚಿಬಿಚಿ ಆಗ್ತವ್ರೆ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಮಾತಾಡ್ತೀವಿ ನಾವು, ಕಚಿಬಿಚಿ ಭಾಳ ಆಗ್ತವ್ರೆ ಸರ್, ನಂದು ಏನು ಮಾಡಿದ್ರೆ ಪರವಾಗಿಲ್ಲ, ಅವ್ರಿಗೆ ಅರ್ಥ ಆದ್ರೆ ಸಾಕು, ಅವ್ರಿಗೆ ಅರ್ಥ ಹಂಗೆ ಬರೀರಿ, ಆದ್ರೆ ಪೇಪರ್ ಸ್ವಚ್ಛ ಇಡ್ರಿ ಅಷ್ಟೇ. ಏನಾರ ಬರ್ದಕ್ಕೆ ಅದನ್ನು ಗೀಚು ಕಾಚು ಹಾಕೋದು, ಹಿಂಗೆ ಹಾಕೋದು, ಒಡೆಯೋದು, ಹೊಡೆದು ಹಾಕೋದು, ಬಡ್ದು ಹಾಕೋದು, don't do it, ಮಾಡಬೇಡಿ. ಪೇಪರ್ ನೀಟ್ ಕಾಣಲಿ ಸಾಕು, ಸ್ವಚ್ಛ ಇರಬೇಕು. ಅಕ್ಷರಗಳು ಅವ್ರಿಗೆ ತಿಳಿದ್ರೆ ಸಾಕು, ಅಗ್ದಿ ಶುದ್ಧವಾಗಿ ಬರೀಬೇಕಂತ ಏನಿಲ್ಲ, ಅರ್ಥ ಆಗುವ ಹಾಗೆ ಪೇಪರ್ ಸ್ವಚ್ಛವಾಗಿಟ್ರೆ ಅಷ್ಟೇ ಸಾಕು. ನಿಮ್ಮದು ನಿಮ್ಮ ಪೇಪರ್ ಮೇಲೆ ನಿಮಗೆ ಅವ್ರಿಗೆ ಇಂಪ್ರೆಸ್ ಬಂದೇ ಬರುತ್ತೆ. ಆ ಅವ್ರು ನಿಮ್ಮ ಅಕ್ಷರ ಸರಿಯಾಗಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಪೇಪರ್ ನೀಟಾಗಿಟ್ಟಿದ್ರೆ ನಿಮ್ಗೆ ಆ ಒಂದು ಶ್ರದ್ಧೆ ಭಕ್ತಿಯ ಮಾರ್ಕ್ಸ್ ಕೊಟ್ಟೆ ಕೊಡ್ತಾರೆ. ಓಕೆ, ನೆಕ್ಸ್ಟು ವೇಗ ಇರಬೇಕು, ಆದರೆ ಅವಸರ ಮಾಡಬಾರ್ದು. ನೋಡಿ, ಇವೆಲ್ಲ ಬರಿಬೇಕು. ಭಾಳ ಜನ ಬರೆಯೋ ಪ್ರಾಕ್ಟೀಸ್ ಹೋಗಿದೆ, ಹೀಗಾಗಿ ನಾಳೆ ನಿಮಗಿದು ಸಮಯ ಸಾಲುತ್ತಿಲ್ಲ ಅನ್ನೋದನ್ನು ಭಯ ನನಗಿದೆ. ಒಂದೂವರೆ ಗಂಟೆ ಒಂದೂವರೆ ಗಂಟೆಯಲ್ಲಿ ಇವೆಲ್ಲ ಬರಿಬೇಕಲ್ಲ, ಪ್ರಬಂಧ ಬರಿಬೇಕು, ಗದ್ಯ ಎಲ್ಲ ಅಟೆಂಡ್ ಮಾಡಬೇಕು. ಅಷ್ಟು ಸರಳ ಅಲ್ಲ, ಸ್ವಲ್ಪ ಸ್ಪೀಡ್ ಇರಲಿ, ಅವಸರ ಮಾಡಬೇಡ್ರಿ, ಸ್ವಲ್ಪ ಅಳ್ಳೋರ್ದಂಗೆ ಚಕಮಕ ಚಕಮಕ ಸ್ಪೀಡ್ ಇರಲಿ. ನೆಕ್ಸ್ಟ್ ಟ್ರಾನ್ಸ್ಲೇಷನ್ ಮಾಡ್ಬೇಕು ನೋಡ್ರಿ, ಟ್ರಾನ್ಸ್ಲೇಷನ್ ಮಾಡಲೇಬೇಕು, ಬಿಡಬೇಡಿ. ಗೊತ್ತಿದ್ರು ಮಾಡ್ರಿ, ಗೊತ್ತಿಲ್ಲ ಅಂದ್ರೂ ಮಾಡ್ರಿ, ಏನಾದರೂ ಒಂದು ಪ್ರಯತ್ನ ಮಾಡ್ರಿ, ಪೇಜ್ ತುಂಬಿಸ್ರಿ. ಪೇಜ್ ತುಂಬಿಸಿಲ್ಲ ಅಂದ್ರೆ ಜೀರೋ, ಪೇಜ್ ತುಂಬಿಸಿದ್ರೆ ಮೂರ್ನಾಲ್ಕು ಮಾರ್ಕ್ಸ್. ಇದು ಯಾವಾಗಲೂ ನೆನ್ಪಿಟ್ಕೋರಿ. ಆ ಮೂರ್ನಾಲ್ಕು ಮಾರ್ಕ್ಸ್ ಅಂದರೆ ನಿಮ್ಮ ಜೀವನ ಬದಲಾಗುತ್ತೆ, ನೆನ್ಪಿಟ್ಕೊಳ್ಳಿ. ಅದನ್ನು ಸರಳ, ಅಷ್ಟು ಸರಳ ತಿಳ್ಕೊಬೇಡಿ. ಇದನ್ನು ಮಾಡ್ತೀರಾ? ಸೊ ನಾನು ಈ ವಿಡಿಯೋ ಮಾಡೋ ಉದ್ದೇಶನೇ ಇದನ್ನು ಹೇಳ್ಕೊಡಕ್ಕೆ. ನಾವು ತಾವೆಲ್ಲ ಬಹುಶಃ ಕ್ವಶನ್ ಪೇಪರ್ ನೋಡಿರ್ತೀರ, ತಮಗೆ ಗೊತ್ತಿರ್ಬೋದೇನೋ, ಗೊತ್ತಿರಲಿ ಬಿಡಲಿ, ಬಟ್ ಇದನ್ನು ಇನ್ನೊಂದ್ಸಲ ಬೇಕಾದ್ರೆ ನೀವು ವಿಡಿಯೋ ಇನ್ನೊಂದ್ಸಲ ವಾಪಸ್ ಹಿಂದೆ ಹೋಗಿ ನೋಡ್ಕೊಂಡು ಬನ್ನಿ. ಈ ಪಾಯಿಂಟ್ಸ್ಗಳು ನಾನು ಏನು ಹೇಳಿದ್ದೀನಲ್ಲ, ನಾನು ಮುಖ್ಯ ಪರೀಕ್ಷೆ ಬರೆದಿದ್ದೀನಿ, ಒಂದ್ಸಲ ಅಲ್ಲ ಟೂ ಟೈಮ್ಸ್ ಬರೆದಿದ್ದೀನಿ. I know, ನನಗೆ ಗೊತ್ತಿದೆ ಇದರ ಹಣೆ ಬರ ಏನಂತ. ಅದು ನೀವು ಅಂಥ ತಪ್ಪುಗಳು ನೀವು ಮಾಡಬಾರ್ದು ಅನ್ನೋದು ನನ್ನ ವಿದ್ಯಾರ್ಥಿಗಳು ನಿಮಗೆ ಅನುಕೂಲ ಆಗಲಿ ಅಂತ ಈ ಪಾಯಿಂಟ್ಸ್ಗಳನ್ನು ಹೇಳ್ತಾ ಇದ್ದೀನಿ. ಕ್ಲಿಯರ್ ಇದೆಯಾ? Yes, okay. ಮತ್ತು ಪಿ ಡಿ ಒ ಎಕ್ಸಾಮ್ಗೆ ತಾವು ಯಾರಾದರೂ ಪ್ರಿಪ್ರೇಷನ್ ಮಾಡ್ತಿದ್ರೆ, ತಮಗೆ ಪ್ರಶ್ನೆ ಪತ್ರಿಕೆಗಳ ಅವಶ್ಯಕತೆ ಇದ್ದರೆ, kannada samanya kannada ಪ್ರಶ್ನೆ ಪತ್ರಿಕೆಗಳು ಅಂದರೆ ನೀವು ಕಡ್ಡಾಯ kannada ಬರೆದು ಮರುದಿನ ಇರ್ತಿತ್ತಲ್ಲ, ಆ ಪೇಪರ್ಗೆ ಎಂಟು ಪ್ರಶ್ನೆ ಪತ್ರಿಕೆಗಳನ್ನು ಸಿದ್ಧಪಡಿಸಿದ್ದೀನಿ ನಾನು.
ಎಲ್ಲ ಎಕ್ಸಾಮ್ಗಳಿಗೆ ನೀವು ಪಂಚಾಯತಿಗೆ pdo exam ಬರೀತಾ ಇದ್ರಲ್ಲ, ಎಂಟು ಪ್ರಶ್ನೆ ಪತ್ರಿಕೆಗಳ ಸಿದ್ಧಪಡಿಸಿದ್ದೀನಿ. ಪ್ರತಿ ಪ್ರಶ್ನೆ ಪತ್ರಿಕೆಗಳಿಗೆ twenty twenty rupees P D F ಕಳಿಸ್ತೀನಿ ನಿಮ್ಗೆ ವಾಟ್ಸಪ್ಗೆ. ಈ ನಂಬರ್ಗೆ ವಾಟ್ಸಪ್ ಮಾಡಬೇಕು, ನೀವು ವಾಟ್ಸಪ್ ಮೆಸೇಜ್ ಮಾಡಬೇಕು. ಏನಂತ ಕೆ ಅಂತ ನೀವು ಟೈಪ್ ಮಾಡಿ ಕಳಿಸಿದ್ರೆ ನಾನು ಎಂಟು kannada ಪ್ರಶ್ನೆ ಪತ್ರಿಕೆಗಳನ್ನು ಕಳಿಸ್ತೀನಿ. ನೀವು ನೂರ ನೂರ ಅರವತ್ತು ರೂಪಾಯಿ ಫೋನ್ಪೇ ಮಾಡಬೇಕಿದೆ ನಂಬರ್ಗೆ. ಅದ್ರ ಜೊತೆಗೆ general english ಕೂಡ ಮಾಡಿದ್ದೀನಿ, ಹತ್ತು ಪ್ರಶ್ನೆ ಪತ್ರಿಕೆಗಳು. ಅದನ್ನು ಕೂಡ ಟ್ವೆಂಟಿ ರುಪೀಸ್ಗೆ ಇದೇ ನಂಬರ್ಗೆ, ವಾಟ್ಸಪ್ ನಂಬರ್ಗೆ ನೀವು ಏನು ಮಾಡಬೇಕು, ಮೆಸೇಜ್ ಮಾಡಬೇಕು general english ಅಂತೇಳಿ. ನಾನು ಕ್ವಶನ್ಸ್ ಕಳಿಸ್ತೀನಿ, ನೀವು two hundred rupees PhonePe ಮಾಡಬೇಕು. ಓಕೆ, ನಿಮ್ಗೆ ಎರಡೂ ಬೇಕಂದರೆ kannada ಪ್ಲಸ್ general english ಎರಡೂ ಟೈಪ್ ಮಾಡಿ ಕಳಿಸಿ. ಇದ್ರ ನಿಮಗೆ ಸರ್ ಇದು ನಮಗೆ ದುಡ್ಡು ಭಾಳ ಆಗುತ್ತೆ, ಎರಡು ಸೇರಿಸಿದ್ರೆ ಮುನ್ನೂರ ಅರವತ್ತಾಗುತ್ತೆ, ನಮಗೊಂದು ಆಫರ್ ಕೊಡಿ ಅಂದರೆ ನಿಮಗೊಂದು ಆಫರ್ ಕೊಡೋಕ್ಕೆ ಸಾಧ್ಯ, ನಾನು ದುಡ್ಡು ಕಡಿಮೆ ಮಾಡಲ್ಲ. ಬಟ್ gk ಎಂಟು ಕ್ವಶನ್ ಪೇಪರ್ ಕಳಿಸ್ತೀನಿ ನಾನು. ನಾನು ಕೆ ಎಸ್ಗಂತ ಸಿದ್ಧಪಡಿಸಿದ್ದೆ, ಯಾಕಂದರೆ ಪಂಚಾಯತ್ ಕೂಡ ಈ pdo ಕೂಡ kpsc ಅವ್ರು ನಡೆಸೋದ್ರಿಂದ ಅದೇ ಕ್ವಶನ್ ಪೇಪರ್ ಇರುತ್ತೆ. gk ಅಂದರೆ ಸಂವಿಧಾನ, ಹಿಸ್ಟ್ರಿ, ಜಾಗ್ರಫಿ ಎಲ್ಲ ಬರುತ್ತಲ್ಲ ಅದು. ಎಂಟು ಪ್ರಶ್ನೆ ಪತ್ರಿಕೆಗಳು ಮತ್ತು current affairs ಮೂರು ಪ್ರಶ್ನೆ ಪತ್ರಿಕೆಗಳು, ಅಂದರೆ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಈ ಮೂರು ತಿಂಗಳದ current affairs ಕೂಡ ಇದೆ. ಇವನ್ನ ಫ್ರೀಯಾಗಿ ಹಾಕ್ತೀನಿ ನೋಡಿ. ನೀವು kannada ಮತ್ತು general english ತೊಗೊಂಡ್ರೆ ಮುನ್ನೂರ ಅರವತ್ತು ರೂಪಾಯಿ ಕೊಟ್ಟು ಅದ್ರ ಜೊತೆಗೆ ಎಂಟು gk plus ಮೂರು current affairs ಫ್ರೀಯಾಗಿ ಬರುತ್ತೆ. ಇದರ ಸದುಪಯೋಗ ಪಡಿಸ್ಕೊಳ್ಳಿ. ಬಹುಶಃ ಎಚ್ ಕೆದವ್ರಿಗೆ ಸಮಯ ಇಲ್ಲ, ನಾನೀಗ ವಿಡಿಯೋ ಮಾಡ್ತಾ ಇದ್ದೀನಲ್ಲ, ಇನ್ನು ಎರಡು ದಿನ ಇದೆ ನಿಮಗೆ ಎಕ್ಸಾಮ್ಗೆ. ಬಟ್ ನಾನು ಎಚ್ ಕೆದವ್ರು ನಾನು ಎಚ್ ಕೆದವ್ರು ಯಾರ್ಯಾರು pdo ಬರೀತಾ ಇದ್ದೀರಾ ಈ ಕ್ವಶನ್ ಪೇಪರ್ ಸದುಪಯೋಗ ಪಡಿಸ್ಕೊಳ್ಳಿ. ದಯವಿಟ್ಟು ಯಾರು ಕಾಲ್ ಮಾಡಬೇಡಿ, ನಾನು ರಿಸೀವ್ ಮಾಡಲಿ ಅಂದ್ರೆ ಬೇಜಾರಾಗ್ತಾರೆ. ನಿಮಗೆ ಏನೇ ಡೌಟ್ಸ್ ಇದ್ದರೆ ಏನಿದ್ರು ವಾಟ್ಸಪ್ಪಲ್ಲೇ ಮೆಸೇಜ್ ಮಾಡಿ. ಕ್ಲಿಯರ್ ಇದೆಯಾ? All right, thank you so much. ಈ ವಿಡಿಯೋ ತಮಗೆ ಯೂಸ್ಫುಲ್ ಆಗಲಿದೆ ಅಂತ ಭಾವಿಸ್ತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಕಮೆಂಟ್ ಹಾಕಿ, ಸರ್ ನಮಗೆ ಇಷ್ಟ ಆಯ್ತು ಈ ಮಾಹಿತಿ ಅಂದರೆ ನಿಮ್ಮ ಸ್ನೇಹಿತರು ಕೂಡ ಈ ವಿಡಿಯೋ ಶೇರ್ ಮಾಡಿ. Thank you so much, ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ.